ಈ prashanth ಹೋಟ್ಲಲ್ಲಿ ಸಿಗೋ ಬಿರಿಯಾನಿ ಮಾತ್ರ ತುಂಬ ಅದ್ಭುತವಾಗಿರುತ್ತೆ, ತುಂಬಾ ಚೆನ್ನಾಗಿ ಮಾಡ್ತೀವಿ, ಅಚ್ಚುಕಟ್ಟಾಗಿ ಮಾಡ್ತೀವಿ ಅಂತ ಇಲ್ಲಿರೋ ಭಟ್ರು ಹೇಳ್ತವ್ರೆ.
ಒಂದು ಬೋಟಿ, ತಲೆ mutton, ಕೈಮಾ, ಬಿರಿಯಾನಿ, ಕುಷ್ಕ ಅದೆಲ್ಲ ನಾಟಿ ಸ್ಟೈಲ್ ಎಲ್ಲ.
ಹಾಂ, ಎಲ್ಲ ನಾಟಿ ಸ್ಟೈಲ್ ಮಾಡ್ತಿದ್ದೀರಾ.
ಹಾಂ, ಓಕೆ.
ಸರ್, ತಮ್ಮದು ಯಾವ ಊರು?
ನಮ್ಮದು ಸ್ವಂತ ಊರು ಶಿರಾ.
ಶಿರಾ.
ಹಾಂ,
ಸೊ ಶಿರದಿಂದ ಬಂದು ಸೊ ಇಲ್ಲಿ ಮಾಡ್ತಿದ್ದೀರಾ.
ಓಕೆ.
ಸೊ ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಾ ಅಣ್ಣ ನಿಮ್ಮ ಹೋಟ್ಲಲ್ಲಿ?
ಅಲ್ಲೇ 40 ವರ್ಷದಿಂದ ಇದೆ ಸರ್ವಿಸ್.
40 ವರ್ಷದಿಂದ ಸೊ ಇದೆ ಸರ್ವಿಸ್ ಅಂತ ಹೇಳ್ತಿದ್ದೀರಾ.
ಹೌದು, ಎಲ್ಲ A to Z ನಾಟಿ ಸ್ಟೈಲ್.
ಅಣ್ಣ, ನೀವೇನೇನು ಮಾಡ್ತೀರಾ? A to Z ಎಲ್ಲ ಮಾಡ್ತೀರಾ?
ಹಾಂ,
ಓಕೆ, ಅಂದರೆ ಇಲ್ಲಿ ಏನೇನು ಸಿಗುತ್ತೆ ಅಣ್ಣ ನಿಮ್ಮ prashanth ಹೋಟ್ಲಲ್ಲಿ?
ಈ prashanth ಹೋಟ್ಲಲ್ಲಿ ಎಲ್ಲ ಪ್ರತಿಯೊಂದು ಸಿಗುತ್ತೆ ಐಟಮ್ ಎಲ್ಲ. ಚಿಲ್ಲಿ
ಸೊ ನಾನ್ ವೆಜಲ್ಲಿ ಯಾವ್ಯಾವ ಸೊ ಐಟಮ್ ಇದೆ ಎಲ್ಲ ಕೂಡ ಸಿಗುತ್ತೆ.
ಬೋಟ್ ಎಲ್ಲ ಸಿಗುತ್ತೆ.
ಆದರೆ ಫೇಮಸ್ ಅಂದರೆ ಏನಣ್ಣ ಇಲ್ಲಿ?
ಈ ಫೇಮಸ್ ಅಂದರೆ ಫೇಮಸ್ ಅಂದರೆ ನಾಟಿ ಸ್ಟೈಲ್ ಫೇಮಸ್.
ಅಂದರೆ ಜಾಸ್ತಿ ಹೋಗುವಂಥದ್ದು. ಅಲ್ಲ ಅಲ್ಲ ಅಲ್ಲಣ್ಣ, ನಾಟಿ ಸ್ಟೈಲ್ ಓಕೆ, ಜಾಸ್ತಿ ಜನಗಳು ತಗೊಂಡು ತಿನ್ನುವಂತಹ ಸೊ ಐಟಮ್ ಯಾವುದು?
ಬಿರಿಯಾನಿ, ಕುಷ್ಕ, ಆಗ ಸೂಪು, ಕಾಲು ಸೂಪ್
ಕಾಲು ಸೂಪು ಸಿಕ್ಕಾಪಟ್ಟೆ ಫೇಮಸ್ಸು ಅಂತ ಹೇಳ್ತಾ ಇದ್ದೀರಾ.
ಫೇಮಸ್ ಆಯಿತು.
ಓಕೆ, ಆಮೇಲೆ ನಿಮ್ಮದು ಈ ಸರೌಂಡಿಂಗಲ್ಲಿ ಸೊ ನಿಮ್ಮದೇ ಫೇಮಸ್ ಅಂತ ಹೇಳ್ತಾ ಇದ್ದೀರಾ ಇಲ್ಲಿ ಅಲ್ವಾ?
Okay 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 sir, okay okay.
ಹಾಂ, ಓಕೆ. ಆಮೇಲೆ
ಎಲ್ಲ ನಮ್ಮ ಪ್ರತಿಯೊಂದು ಎಲ್ಲ ಮಸಾಲೆ ನಾವು ರೆಡಿ ಮಾಡ್ಕೊತೀವಿ.
ಹಾಂ, ಸೊ ಆಮೇಲೆ ಅಣ್ಣ ನಿಮ್ಮದು ಈ ಮಸಾಲೆಗಳನ್ನ ಅಂದರೆ ಸೊ ಹೋಮ್ ಮೇಡ್ ಮಸಾಲೆ ಅಂತ ಹೇಳ್ತಿದ್ದೀರಾ ಎಲ್ಲ, ಯಾವುದೇ ಸೊ ಅಂಗಡಿಯಿಂದ ತರದೇನೆ.
ಹೌದು ಹೌದು, ಯಾವುದೂ ಇಲ್ಲ
ಆಮೇಲೆ ಸರ್ ನೋ ಟೇಸ್ಟಿಂಗ್ ಪೌಡ್ರು, ಆಮೇಲೆ ಸರ್ ಕಲರು ಕೂಡ ನೀವು ಹಾಕ್ತೇನೆ.
ಇಲ್ಲ ಆಗ್ತದೆ ಎಲ್ಲ ನಾಟಿ ಇದು ಮಾಡ್ತಾಯಿದ್ದೆ
ಸೊ ನ್ಯಾಚುರಲ್ ಆಗಿ ಎಲ್ರಿಗೂ ಒಳ್ಳೆ ತರಹದ ಒಂದು ಸರ್ ಆಹಾರವನ್ನು ನೀವು ಶುಚಿಯಾಗಿ ನೀವು ಕೊಡ್ತಾ ಇದ್ದೀರಾ, ಹೌದಲ್ವಾ?
ಸರ್, ಕೊಡ್ತಾ ಇದ್ದೀವಿ ಸರ್. ಓಕೆ, ಇಲ್ಲಿವರೆಗೂ ಅಲ್ಲೇ 2 ವರ್ಷ ಆಯಿತು ಬಂದು, ಇಲ್ಲಿವರೆಗೂ ಯಾವುದೂ ಕಂಪ್ಲೇಂಟ್ ಆಗಿಲ್ಲ.
ಹಾಂ, ಕಂಪ್ಲೇಂಟ್ ಆಗಿಲ್ಲ.
ಹಾಂ, ಕ್ಲೀನಾಗಿ ಸಂಸಂಟೆ ವ್ಯಾಪಾರ ನಡೀತಾ ಐತೆ.
ಹಾಂ ಹಾಂ, ನಿಮ್ಮದು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತಣ್ಣ ಇದು ಹೋಟ್ಲು?
ಹ್ಞೂ, ಇದು ಕರೆಕ್ಟಾಗಿ ಬಂದರೆ ಈ ಜನವರಿಗೆ ಬಂದರೆ 2 ವರ್ಷ ಆಗುತ್ತೆ.
2 ವರ್ಷ.
ಹಾಂ, ಈ ಜನವರಿಗೆ ಬಂದರೆ 2 ವರ್ಷ ಆಗುತ್ತೆ.
2 ವರ್ಷ, ಓಕೆ ಓಕೆ.
ಹಾಂ
ಎರಡು ಅಲ್ಲಿ ಇವತ್ತು ಸೊ ನಾನು ಜನಗಳನ್ನ ನೋಡಿದೆ, ಕ್ರೌಡು ಕೂಡ ತುಂಬ ಇದೆ, ಜನ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಹಾಂ ಹಾಂ, ಇದೆ.
ನೋಡುವ ಹೆಂಗಿದೆ ಅಂತ ಟೇಸ್ಟ್ ಮಾಡುವ, ಯಾವ ರೀತಿ ನೀವು ಮಾಡ್ತಿದ್ದೀರಾ ಹೆಂಗಿದೆ ಅಂತ ಟೇಸ್ಟ್ ಮಾಡ್ತೀನಿ ನಾನು.
ಹಾಂ, ಓಕೆ ಓಕೆ.
ಹಾಗೆ ಬನ್ನಿ, ಮತ್ತೆ ತಡ ಹೋಗೋಣ.
ನಾನು ಹೋದಾಗ ಸಂಡೇ ಬೇರೆ ಆಗಿತ್ತು, ಭಾನುವಾರ ಜನಜಂಗುಳಿ ಬೇರೆ ಸ್ವಲ್ಪ ಜಾಸ್ತಿ ಇತ್ತು, ಗಜಿಬಿಜಿ ಸ್ವಲ್ಪ ಇದ್ರೂ ನನಗೂ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಶೂಟ್ಗೆ ಸ್ವಲ್ಪ ವಯಸ್ಸು ಗಜಿಬಿಜಿ ಇತ್ತು. ಆದರೂ ಸಹ ಈ ಟೇಸ್ಟ್ ಮಾಡಲೇಬೇಕು ಅಂತ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಗುರು. ಈ ಜಾಗ ಬಂದು ನಿಮಗೆ ಹೋಟೆಲ್, ಈ ಹೋಟೆಲ್ ನೇಮ್ ಬಂದು hotel prashanth ಅಂತ. ಇಲ್ಲಿ ಸಿಗೋದೆಲ್ಲ ಪಕ್ಕಾ ಪ್ಯೂರ್ ನಾಟಿ ಸ್ಟೈಲು. ಆಮೇಲೆ ಇನ್ನೊಂದೇನು ಅಂತಂದರೆ ಇದು Sunkadakatte Pipeline Circle Srinivas ನಗರದಲ್ಲಿ ಈ ಹೋಟ್ಲು ಲೊಕೇಟ್ ಆಗಿದೆ. ನನಗಂತೂ ಈ ಬಿರಿಯಾನಿ ಆಗ್ಬೋದು, ಆ ಕಾಲು ಸೂಪ್ ಆಗ್ಬೋದು, ಪ್ರತಿಯೊಂದು ಐಟಮ್ ಕೂಡ ಫ್ರೆಶ್ಶಾಗಿ ಅಲ್ಲೇ ಮಾಡಿ ಕೊಡೋದ್ರಿಂದ ಪ್ರತಿಯೊಂದು ಐಟಮ್ ಕೂಡ ತಿನ್ನೋಕ್ಕೆ ತುಂಬ ಚೆನ್ನಾಗಿತ್ತು. ನನಗೆ ಆ ಬಿರಿಯಾನಿಲಿ ಮೇನಾಗಿ ಹೇಳ್ಬೇಕಂತಂದರೆ ಆ ಪೀಸು ತುಂಬ ಸಾಫ್ಟಾಗಿ ಜ್ಯೂಸಿಯಾಗಿ ಒಂಥರ ಚೆನ್ನಾಗಿ ತಿನ್ನೋಕ್ಕೆ ಒಂಥರ ಸಾಫ್ಟಾಗಿತ್ತು, ತಿನ್ನೋಕ್ಕೆ ಒಂದು ಫೀಲ್ನೆಸ್ ಕೊಡ್ತಾಯಿತ್ತು.
ಸರ್, ಏನೇನು ತೊಗೊಂಡಿದ್ದೀರಿ ಸರ್ ಹೋಟ್ಲಲ್ಲಿ?
ಇಲ್ಲಿ ನಾವು ಹೋಟೆಲಲ್ಲಿ ಅಂತಂದ್ರೆ ಇವತ್ತು ತಗೊಂಡಿರೋದು ಒಂದು ದೋಸೆ, ಕೈಮಾ ಗೊಜ್ಜು, ಕಾಲು ಸೂಪು.
ಹಾಂ,
ನಾವಿಲ್ಲಿ ರೆಗ್ಯುಲರ್ ಕಸ್ಟಮರ್ ಬರ್ತಾನೆ ಇರ್ತೀವಿ, ಎವ್ರಿ ವೀಕ್ ಬರ್ತಾನೆ ಇರ್ತೀವಿ. ನಾವು ಇದೇ ಏರಿಯಾದಲ್ಲೇ ಇರೋದು.
ಓಕೆ ಓಕೆ.
ಅಲ್ಲೇ ಒಂದು 25 ವರ್ಷದಿಂದ ನಾವು ಇದೇ ಏರಿಯಾದಲ್ಲೇ ಇರೋದು.
ಸರ್, ಟೇಸ್ಟ್ ಹೆಂಗಿದೆ ಸರ್?
ಟೇಸ್ಟ್ ಬಂದು ತುಂಬ ಚೆನ್ನಾಗಿದೆ ಸರ್. ಎಸ್ಪೆಷಲಿ ಇವ್ರು ಮಾಡೋ ಕೈಮಾ ಗೊಜ್ಜು ಆಗಿರ್ಬೋದು, ಮಲ್ಲಿಗೆ ಇಡ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ.
ಹಾಂ,
ನಾನು ಹೇಳೋದೇನು ಅಂತಂದ್ರೆ ಪ್ರತಿಯೊಬ್ಬರು ಬಂದು ಇಲ್ಲಿ ಬೇಕಂದ್ರೆ ಅಂದ್ರೆ ಸ್ವಲ್ಪ ಇದು ಸ್ವಲ್ಪ ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿ ಅಂದ್ರೆ ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ.
ಹಾಂ.
ಇಲ್ಲಿ ಇನ್ನೊಂದು ಏನು ಅಂತಂದ್ರೆ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿ ಬಂದು ನಿಮಗೆ ಆ ಮೇಲ್ಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ, I mean like ಬೆಣ್ಣೆ ಹಾಕಿ ತುಪ್ಪ ಹಾಕಿ ಎಲ್ಲ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ದಮ್ ಚೆನ್ನಾಗಿ ಕಟ್ತಾರೆ ಇಲ್ಲಿ ಬಿರಿಯಾನಿಯಲ್ಲಿ.
ಹಾಂ.
ಇನ್ನ ಹೇಳ್ಬೇಕಂದ್ರೆ ಕೈಮಾ ಗೊಜ್ಜು ಸರ್. ಕೈಮಾ ಗೊಜ್ಜು ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ.
ಓಕೆ ಸರ್, ನೀವು ಟೇಸ್ಟ್ ಮಾಡಿದ್ರಾ?
ಹಾಂ, ನಾನು ಟೇಸ್ಟ್ ರಿವ್ಯೂ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಸರ್, ಹೆಂಗಿದೆ ಮತ್ತೆ?
5 ಔಟ್ ಆಫ್ 5 ಕೊಡ್ಬೋದು.
ತುಂಬ ಚೆನ್ನಾಗಿದೆ.
ಬಿರಿಯಾನಿ ಆಗಿರ್ಬೋದು, ಮಲ್ಲಿಗೆ ಇಡ್ಲಿ ಆಗಿರ್ಬೋದು, ಕೈಮಾ ಗೊಜ್ಜು ಆಗಿರ್ಬೋದು, 5 ಔಟ್ of 5 ನಮ್ಮ ಕಡೆಯಿಂದ.
Okay okay sir, thank you sir.
Thank you.